ಹನ್ನೆರಡನೇ ಫೆಬ್ರವರಿ ಇಪ್ಪತ್ನಾಲ್ಕರಂದು ವಿಧಾನಮಂಡಲದ
ಇಟ್ಟಿದ್ದೀನಿ, ಅದನ್ನ ನೀವು ತಾಳದಲ್ಲೇ ಇಟ್ಕೊಂಡಿದ್ರೆ ಸ್ವಾಮಿ.
ನಾರಾಯಣಸ್ವಾಮಿ ಅವರೇ, ನಾರಾಯಣಸ್ವಾಮಿ
ಸದಸ್ಯರನ್ನು ಉದ್ದೇಶಿಸಿ
ಎಂಟು ಜಿಲ್ಲೆಯ ಪ್ರಮುಖ ಬೆಳೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ದೇವೇಗೌಡರು
ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರಿ.
ಅಲ್ಲ, ಅದೇ
ನಾವೆಲ್ಲ ಹೋಗಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ನಾವು ಹೋಗಿ ಬಾಲಕೃಷ್ಣ ಅವರು ಇರ್ಬೋದು, ಕೆ ಆರ್ ಪೇಟೆ ಮಂಜು ಎಲ್ಲ ಹೋಗಿ ಸ್ವರೂಪ್ ಅವರು ನಾವು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಮುಂಡಾ ಅವರು ಭೇಟಿ
ಒಂದು ಒಬ್ರು ಇಬ್ರಿಗೆ ಅವಕಾಶ ಕೊಡಿ ಸಾಕು, ಎಲ್ಲರ ಪರವಾಗಿ.
ಆಯ್ತು.
ಮಾಡಿ. ಅಲ್ಲ, ಇವತ್ತು ಈಗಾಗಲೇ ಕೊಬ್ಬರಿ ಖರೀದಿ ಕೇಂದ್ರನ ನಫಾಡಿಂದ ತಳ ಮಾಡಿದ್ದೀವಿ. ಕೆಲವು ಕಡೆ ಈಗಾಗಲೇ ಆರು ಜನ ಅಧಿಕಾರಿಗಳು ಆರು ಅಲ್ಲ ಹೇಳ್ತೀನಿ, ಪ್ರಾಸ್ತಾವಿಕವಾಗಿ ಮಾತಾಡ್ತೀನಿ.
ಆ ಕೊಡುವ ನೀವು ಮಾತು ಅಲ್ಲ, ಗೊತ್ತಾಗ ಎಲ್ಲ ವಿಚಾರ ಮಾತಾಡಿದ್ದಾರೆ ಬಾಲಕೃಷ್ಣರವರು, ಎಲ್ಲ ವಿಚಾರ ನೀವು ಬರುವ ಮುಂಚೆ ಮಾತಾಡಿದ್ರು.
ಆರು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ದಯಮಾಡಿ ಇದನ್ನ ಗಂಭೀರವಾಗಿ ನಮ್ಮ ರೈತರ ಇವತ್ತು ಎಂಟು ಜಿಲ್ಲೆ ರೈತರ ಒಂದು ಇದು ಸ್ವಾಮಿ.
ಓಕೆ,
ಇವತ್ತು ಕಳೆದ ಇವತ್ತು
ಆಯ್ತು, ನೀವು ಗಡಿಬಿಡಿ ಯಾಕೆ ಮಾಡ್ತೀವಿ?
ಅಲ್ಲ, ಈಗಾಗ್ಲೇ ನಾವು ಒಪ್ಕೊಂಡಿದ್ದೀರಿ, ರೇವಣ್ಣ
ರೂಲ್ ಸಿಕ್ಸ್ಟೀನಲ್ಲಿ ನೀವು
ರೇವಣ್ಣ ಅವರೇ, ಈಗ ಬೆಳಿಗ್ಗೆ ನೀವು ಬರುವ ಮುಂಚೆ ಬಹಳಷ್ಟು ಚರ್ಚೆ.
ಒಪ್ಕೊಂಡಿದ್ದೀರಿ, ಕೊಬ್ಬರಿ ಬೆಳೆದು ಕೇಂದ್ರ ಸರ್ಕಾರನು ಕೂಡ ಸಹಾಯಧನ ಕೊಟ್ಟಿದೆ. ಅದರಿಂದ ಮಾತಾಡಕ್ಕೆ ಅವಕಾಶ ಕೊಡಿ.
ರೇವಣ್ಣ ಅವರೇ, ಅಲ್ಲ ಆಯ್ತು, ಒಂದ್ ಸೆಕೆಂಡ್ ರೇವಣ್ಣ ಆಯ್ತು ಮಾತಾಡ್ದೆ, ಒಂದ್ ಸೆಕೆಂಡ್
ಈಗ ಮನೆ ಸಭಾಧ್ಯಕ್ಷ
ಅಲ್ಲಲ್ಲ, ಕೊಬ್ಬರಿ ವಿಚಾರದ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಹತ್ರ ನಿಯೋಗ
ಕೇಳಿ.
ನೋಡಿ, ಮಾನ್ಯ ಸಭಾಧ್ಯಕ್ಷರೇ,
ಕರ್ಕೊಂಡು ಹೋಗಿ ನಾವು ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಎಲ್ಲ ಭೇಟಿ ಮಾಡಿ
ಆಯ್ತು ಆಯ್ತು, ಅವ್ರು ಮಾತಾಡ್ಲಿ. ಇಲ್ಲಿ ತನಕ ಸುದ್ದಿ ಇಲ್ಲ, ಈಗ ಬಂದವ್ರು
ಅರವತ್ತಲ್ಲಿ ನಾನು
ನಾವು
ಮಾತಾಡೋದಾಗ್ತದ?
ತಂದಿರೋದು ಗುರುಗಳೇ,
ಅದಕ್ಕೆ ತಗೊಬಂದಿವಿ.
ಆಯ್ತು, ಸ್ವಲ್ಪ ನಿಲ್ಲ ಈಗ.
ಆದ್ರೂ ಅದು ಎಸ್ ಎಸ್ ಸಿ ಆಗಿಲ್ಲ, ಅದು ಎಸ್ ಎಸ್ ಪಿ
ದಯಮಾಡಿ ನಾನ್ ಮಾನ್ಯ
ಆಯ್ತು,
ಆಗಿಲ್ಲ.
ಸಭಾಧ್ಯಕ್ಷರೇ
ಈಗ ರೇವಣ್ಣ ಅವರೇ,
ಅವರು ತಗೊಂಡಿರೋದು ಬರೀ ಅರವತ್ತೆರಡು ಅರವತ್ತೆರಡು ಲಕ್ಷ ಟನ್,
ದಯಮಾಡಿ ಈ ತರ ಆದ್ರೆ ಹೆಂಗೆ?
ನಿಲುವಳಿ ಸೂಚನೆ ಕೊಟ್ಟಿರೋದು
ಅರವತ್ತೆರಡು ಲಕ್ಷ
ಸೂಚನೆ ಕೊಟ್ಟರೆ ನಾನು
ಏನಲ್ಲ,
ಶಿವಲಿಂಗೇಗೌಡ ಅವರು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ಲಕ್ಷ ಕ್ವಿಂಟಾಲ್
ಈಗಾಗಲೇ ಕೊಬ್ಬರಿಗಳ ಬಗ್ಗೆ ಮಾತಾಡಿದ್ದಾರೆ ರೇವಣ್ಣ ಅವರು.
ಕೊಬ್ಬರಿ ರಿಜಿಸ್ಟ್ರೇಷನ್
ಷಡಕ್ಷರಿ ಅವರೇ,
ರಿಜಿಸ್ಟ್ರೇಷನ್ ಮೋಸ
ನಾನು ಕೊಟ್ಟಿರೋದು
ಶಿವಲಿಂಗೌಡ್ರೆ ಅವರು ನಿಯಮ ಪ್ರಕಾರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕೆ ಅನುಗುಣವಾಗಿ ಅವರು ಮಾತಾಡಿದ್ದಾರೆ.
ಕೊಡಿ, ಯಾರು ಕೊಡ್ತಾರೆ ಆಮೇಲೆ.
ನನಗೇನಂತ ಅಂತ ಹೇಳಿದ್ರೆ, ನೀವು ನಿಲುವಳಿ ಸೂಚನೆ ಅಲ್ಲ, ಆಯ್ತು ನಾನು ಬರ್ತೇನೆ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ,
ನಿಲುವಳಿ ಸೂಚನೆ ಅಂತ ಅವತ್ತು ಕೊಟ್ಟಿದ್ದೀರಿ, ಇದರ ಬಗ್ಗೆ ನೀವು ಬರುವಾಗ ತಡವಾದಕ್ಕೆ ಬಾಲಕೃಷ್ಣ ಅವರು ಬೆಳಿಗ್ಗೆ ವಿಚಾರ ಮಾತಾಡಿದ್ದಾರೆ. ನಮ್ಮ ಬಹುಶಃ ಇವತ್ತು ರಾಜ್ಯ ಭಾಷಣಕ್ಕೆ ಸಂಬಂಧ ಮಾತಾಡಿದ ತಕ್ಷಣ, ಅನುಮೋದನ ತಕ್ಷಣ ನಾವು ಇದಕ್ಕೆ ಅರ್ಧ ಗಂಟೆ ಚರ್ಚೆಗೆ ನಾವು ಕೊಡುವ ಶಿಕ್ಷಣ ಕೊಡ್ತೇನೆ.
ಅರ್ಧ ಗಂಟೆ ಇಲ್ಲ ಸ್ವಾಮಿ, ಇದು ರೂಲ್ ಸಿಕ್ಸ್ಟೀನ್ ಅಲ್ಲಿ ತಂದಿರೋದನ್ನ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಶಿಕ್ಷಣ ಚರ್ಚೆ ಕೊಡುವ, ಅರವತ್ತೊಂಬತ್ತಲ್ಲಿ ಕೊಡುವ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ, ದಯಮಾಡಿ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತಾಡಬಾರ್ದು.
ಮಾತಾಡಿದ್ರಲ್ಲ ಬಾಲಕ ಅಲ್ಲ, ಮಾತಾಡ್ಬೋದು, ನೀವು ಮಾತಾಡ್ಬೋದು.
ಇದು ಎಂಟೊಂಬತ್ತು ಜಿಲ್ಲೆ ಇದು ಮಾನ್ಯ ಸಭಾಧ್ಯಕ್ಷರೇ, ದಯಮಾಡಿ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಬಾಲಕೃಷ್ಣ ಮಾತಾಡಿ ಬಿಟ್ಟಿದ್ದಾರೆ ಅದರಲ್ಲಿ.
ಮಂಡನೆ ಮಾಡ್ಲಿ, ಆಮೇಲೆ ಮಂಡನೆ ಮಾಡ್ಲಿ ಅವರು, ಆಮೇಲೆ ಮಾಡ್ಲಿ
ಅಲ್ಲ,
ಪ್ರಾಸ್ತಾವಿಕ ಮಾತಾಡಕ್ಕೆ ಅವಕಾಶ ಕೊಡಿ.
ಅದನ್ನು. ಅವರು ಮಾತಾಡ್ತಾರಲ್ಲ ಸಭಾಧ್ಯಕ್ಷರೇ, ಅವರು ಒಂದು
ಹೇಳಿದ್ರು, ಸಿಕ್ಸ್ಟಿ ನೈನ್ ಹೇಳಿದ್ರು.
ಮಾನ್ಯ ಸಭಾಧ್ಯಕ್ಷರೇ, ಸ್ಪೀಕರ್ ಹೇಳಿ.
ಅರ್ಧ ಒನ್ ಅವರ್ ಎರಡು ಅವರ್ ಮಾತಾಡ್ತಾರಲ್ಲ ಅವರು.
ಮೊನ್ನೆನಾದ ನಂತರ ಇದನ್ನು ನಾವು ತಕೊಳ್ಳುವ ಮತ್ತು ರಾಜ್ಯಪಾಲ ಭಾಷಣ ಕೂಡ ಇದು ಮೆನ್ಷನ್ ಆಗಿದೆ.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಇದನ್ನು ಸಿಕ್ಸ್ ನೈನ್ ಅಲ್ಲಿ ನಾವು ಚರ್ಚೆಗೆ ತಕೊಳ್ಳುವ, ಒಂದು ಮಂಡನೆ ಆಗಿ ಅವ್ರು ಮಾತಾಡ್ಲಿ, ಅನುಮೋದನೆ ಆಗ್ಲಿ.
ಅವರು ಇಬ್ಬರು ಮಂಡನೆ ಅನುಮೋದನೆ ಎರಡು ಮಾಡ್ಬೇಕಲ್ಲ ಅವರು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಹ್ಮ್
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಅವರು ಟೈಮ್ ತಗೊಳ್ತದೆ, ಒಂದು ಎರಡು ಅವರ್ ಗಂಟೆ ತಗೊಳ್ತದೆ, ಎರಡು ಗಂಟೆ ತಗೊಳ್ತದೆ.
ಆಯ್ತು ಆಯ್ತು, ಹಾಗಾದ್ರೆ ಒಂದು
ನೀವು ಮಾತಾಡಿ.
ನನಗೆ ಪ್ರಸ್ತಾಪ ಮಾಡಕ್ಕೆ
ಆ ಪ್ರಸ್ತಾಪ ಅರ್ಧ ಆಯ್ತು, ಚರ್ಚೆ ಸ್ಟಾರ್ಟ್ ಮಾಡಿ.
ದಯಮಾಡಿ ಮಾನ್ಯ ಸಭಾ ಮಾನ್ಯ ಸಭಾಧ್ಯಕ್ಷರೇ,
ಪ್ರಸ್ತಾವನೆ ಅಲ್ಲ, ಆದಷ್ಟು ಬೇಗನೆ ವಿಷಯ ಪ್ರಸ್ತಾವಿಸಿ ಹೇಳಿ.
ಆಯ್ತು. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ರಾಜ್ಯದಲ್ಲಿ ಒಂಬತ್ತು ಜಿಲ್ಲೆ ಕೊಡಿ, ಯಾರು ಬೇಡ ಅಂದರು ಸರ್?
ಅಧ್ಯಕ್ಷರೇ, ನಮಗೂ ಕೊಡ್ಬೇಕು.
ಮಾನ್ಯ
ಈಗ
ಅಲ್ಲಲ್ಲ, ನಮಗೂ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಕ್ಕೆ ಅವಕಾಶ ಕೊಡ್ಬೇಕು ಕೊಬ್ಬರಿ ಬಗ್ಗೆ.
ಆಗ ರೈಟಿಂಗ್ ಅಲ್ಲಿ ಕೊಡಬೇಕು ನಿಯಮ ಪ್ರಕಾರ.
ಸಭಾಧ್ಯಕ್ಷರೇ,
ಅಲ್ಲ, ನಿಯಮದ ಬಗ್ಗೆ ಅವ್ರು ನಿಯಮ
ಬೇಕಾದಾಗ ಬಂದು ಮಾತಾಡುದಲ್ಲ ಇಲ್ಲಿ, ಅದು ಅಲ್ಲಿ
ಸಭಾಧ್ಯಕ್ಷರೇ,
ಅರವತ್ತೊಂಬತ್ತು ಕೊಟ್ರೆ ಎಲ್ಲ ಮಾತಾಡ್ಬೋದು ಬಿಡಿ.
ಕ್ಷೇತ್ರದಲ್ಲಿ ಮಾತಾಡುದು. ಇಲ್ಲಿ ಅರಸೀಕೆರೆ ಕ್ಷೇತ್ರ ಅಲ್ಲ, ಇದು ವಿಧಾನಸಭೆ.
ನೇಮ ಈಗ ಪ್ರಾಸ್ತಾವಿಕವಾಗಿ ಅವ್ರು ಬ ಯಾರ್ಯಾರು ಭಾಷಣ ಮಾಡ್ತಾರ ಅವ್ರಿಗೆಲ್ಲ ಅವಕಾಶ ಕೊಡ್ಬೇಕು.
ಆಯ್ತು, ಅವ್ರು ಮಾತಾಡ್ಲಿ ಅಲ್ಲಿ, ಅವ್ರು ಮಾತಾಡ್ಲಿ ಈಗ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡ ರೇವಣ್ಣ ಅವ್ರಿಗೆ ಯಾಕೆ
ಹಾ, ಮಾತಾಡ್ಲಿ, ಮಾತಾಡಾದ್ಮೇಲೆ ಕೊಡಿ ನಮ್ಗೆ.
ಆಯ್ತು, ಮಾತಾಡ್ಲಿ.
ಮಾಡ್ತಾ ಇದ್ದಾರೆ ಪದೇ ಪದೇ?
ಹಾ.
ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಹೆಸರು ಮೊದ್ಲೇಕ್ ಬರ್ಬೇಕು ಪೇಪರ್ನಾಗ ನಾಳೆ, ಅದಕ್ಕೆ ಶಿವಲಿಂಗೇಗೌಡ ಮಾತಾಡೋದು.
ಅಯ್ಯ ಪಾಟೀಲ್ ಅವರೇ, ಪ್ಲೀಸ್ ಕೂತ್ಕೊಳ್ಳಿ.
ರೇವಣ್ಣ ಅವರು ರೈತರ ಪರವಾಗಿ ಮಾತಾಡಕತ್ತಾರ.
ಮ- ಮಾನ್ಯ ಸಭಾಧ್ಯಕ್ಷರೇ, ಮಾನ್- ಮಾನ್ಯ ಸಭಾಧ್ಯಕ್ಷರೇ,
ಶಿವಲಿಂಗ ಅವ್ರು ಏನಿಲ್ಲ, ಕೂತ್ಕೊಳ್ಳಿ ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ. ಅದು ಸುಧಾರ್ಕೊಂಡು ಹೋಗ್ಲಿಕ್ಕೆ
ಮಾನ್ಯ ಸಭಾಧ್ಯಕ್ಷರೇ,
ಅವ್ರು ಹೇಳಿದ್ದೇನು ಅಂದ್ರೆ ಫಸ್ಟ್ ಯಾರ್ದು ಬರ್ಬೇಕು ಪೇಪರ್ ಅಲ್ಲಿ ಅಂತ ಕಾಂಪಿಟೇಷನ್ ಅಂತ ನಿಮ್ದ
ಸುಧಾರ್ಕೊಂಡು ಕಷ್ಟ ಆಗಲ್ಲ ಸಾಧ್ಯ ನಿಂಗೆ. ಪ್ರತಿಪಕ್ಷ ನಾಯಕರು ನೀವು ಕೂತ್ಕೊಳ್ಳಿ.
ನನಗೆ ಪೇಪರ್.
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ ಒಮ್ಮೆ.
ರೇವಣ್ಣನ ಫೈಟ್.
ಎಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಈಗ.